ನೋಡಿ, ಇವಾಗ ನಾವು ನಂದಿ ಬೆಟ್ಟಿಗೆ ಹೋಗ್ತಾ ಇದ್ದೀವಿ ಬೆಳಗಿನ ಜಾವನೇ.
ಇವಾಗ ಬರ ಯಾವ ನೋಡಿ ಎಲ್ಲ ಹೋಗವ ಇರ್ತಾವ ಇವಾಗ. ಹಾ, ಏನ ಬೇರೆ ರೂಟ್ ಐತೆ ಗೊತ್ತಿಲ್ಲಪ್ಪ. ಮೋಸ್ಟ್ಲಿ ಔಟ್ ಸೈಡ್ ಬೇರೆ ರೂಟ್ ಇರ್ಬೇಕನ್ಸುತ್ತೆ. ಇಲ್ಲಾಂದ್ರೆ ಲೈನ್ ಇರ್ತೈತ್ಲೆ, ವೈಟ್ ಲೈನ್ ಹಾಕ್ತಾರ. ನಾಲ್ಕನೇ ಗೇರ್ ಅಂದ್ರೆ ಹೂ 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 ಅಂತೈತಿ.
ನೋಡಿ, ಇವಾಗ ನಾವು ಎರಡನೇ ಗೇರಲ್ಲಿ ಹೋಗ್ತಾ ಇದೀವಿ. ಯಾಕಂದ್ರೆ ಅಪ್ ಇರೋದ್ರಿಂದ ನಾವು ನಾಲ್ಕೈದು ಗೇರ್ ಹಾಕಿಂದ ಓಡ್ಸೋಕ್ಕಾಗಲ್ಲ, ಎರಡು ಒಂದರಲ್ಲೇ ಹೋಗ್ಬೇಕು. ಫುಲ್ ಟರ್ನಿಂಗ್ ಇತ್ತು. ನೋಡಿ, ಎಂಟ್ರೆನ್ಸ್ ಎಂಟ್ರಿ ಆಗ್ತಾ ಇದೀವಿ ಇವಾಗ.
ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು, ಫುಲ್ ಎಕ್ಸೈಟಲ್ಲಿ ಇದ್ದಿದ್ವಿ. ಫುಲ್ ಮಂಜು ಅದು ಎಲ್ಲ. ನೋಡಿ, ಆಲ್ರೆಡಿ ಜನ ಮುಂದೆನೂ ಹೋಗ್ತಾ ಇದ್ದಾರೆ. ಸಾಕು ಹೇಳ್ಕೊಂಡು.
ನೋಡಿ, ಫುಲ್ ಯಾವ ಥರ ಮಂಜೆಲ್ಲ ಕಾಣ್ತಾ ಇದೆ. ಅಲ್ಲೇ ಬೆಳಕರೆ ಕತ್ತಿತ್ತು.
ಎಲ್ಲ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು, ಎಲ್ಲ ಸ್ವಲ್ಪ ಮಳೆ ಮಂಜು ಥರ ಇತ್ತು, ಛತ್ರಿ ತಗೊಂಡು ಪಾರ್ಕಿಂಗ್ ಮಾಡಿ ಹೋಗ್ತಾ ಇದ್ವಿ. ನಾವು ನೋಡಿದ್ರೆ ಚಳಿ ಇರಲ್ಲ ಅಂದ್ಕೊಂಡು ಮಕ್ಳಿಗೆ ಜರ್ಕಿನು ಏನೂ ಇದ್ದಿಲ್ಲ. ನೋಡಿ ಯಾವ ಥರ ನೋಡ್ತಾ ಇರ್ಬೋದು, ಮಂಜು ನೋಡಿ ಎಷ್ಟು ಚೆನ್ನಾಗಿದೆ. ನಾವಂತೂ ಫುಲ್ ಎಕ್ಸೈಟಲ್ಲಿ ನೋಡಿ ಚಳಿಗೆಲ್ಲ ಹುಡುಗರಿಗೆ ಟವಲ್ ಸುತ್ಕೊಂಡು ಹೋಗ್ತಾ ಇದ್ದೀವಿ.
ಯೋ ನಂದಿ ಬೆಟ್ಟಕ್ಕ Welcome.
ನೋಡಿ, ಅಲ್ಲಿ ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲೇ ಬಿಲ್ ತೊಗೊಂಡಿದ್ರು, ಅದನ್ನು ಕಾರಲ್ಲೇ ಬಿಟ್ಟು ಬಂದಿದ್ದಕ್ಕೆ ನಾವು ಹೇಳ್ತಾ ಇದ್ದೀವಿ ಎಲ್ಲ ಬಿಲ್ ಮಾಡಿದ್ದೀವಿ ಅಂದರು ಕೇಳಿಲ್ಲ, ನಮಗೆ ಚೀಟಿನೇ ತೋರಿಸ್ಬೇಕಂದ್ರು. ಅದಕ್ಕೆ ಅವರು ಇದು ಬಿಲ್ ತರಕ್ಕೆ ಹೋಗಿದ್ರು, ಅದಕ್ಕೆ ವೇಟ್ ಮಾಡ್ತಾ ಇದ್ವಿ ನಾವೆಲ್ಲ ಇಲ್ಲಿ ಕುತ್ಕೊಂಡ್ಬಿಟ್ಟು. ನೋಡಿ ಚಳಿಗೆಲ್ಲ ಹೆಂಗೆ ನಮಗೆ ಯಾರಾದರೂ ಹೋಗ್ತಾ ಇದ್ರೆ, ಮಕ್ಳಿಗೆ ಕರ್ಕೊಂಡು ಹೋಗ್ತಾ ಇದ್ರೆ ಪ್ಲೀಸ್ ಜರ್ಕಿನ ತೊಗೊಂಡೋಗಿ, ನಮಗೆ ಗೊತ್ತಿರಲಿಲ್ಲ ಅಂತ ಇದ್ದಾರೆ.
ಯವ್ವ ತನ್ನೆ ಓ ಬಿಲ್ಲು.
ವಾವ್ ಸೂಪರ್, ನೋಡಿ ಎಷ್ಟು ಚೆನ್ನಾಗಿದೆ.
ಕಾಣಿಸುತ್ತಾ?
ನಾವು ಎಲ್ಲ ಟೋಟಲ್ ಎಷ್ಟು ಎಂಟು ಜನ ಹೋಗಿದ್ವಿ, ಫ್ಯಾಮ್ಲಿ ಫುಲ್ಲು.
ಹಾ, ಬಾ ಬಾ ಬೇ ಬರ್ರಿ.
ಊ ಎಷ್ಟು ಚೆನ್ನಾಗಿದೆ.
ನಾನಂತೂ ಸುಸ್ತಾಗಿ ಹಿಂದೆನೇ ಉಳಿತಾ ಇದ್ದೆ.
ಹಾ, ಇನ್ನ ಐತಿ, ಇನ್ನ ಮುಂದೆ ಮ್ಯಾಲೆ ಹೋಗ್ಬೇಕಿನ್ನ.
ನಡಿಬೇಕು, ಎಷ್ಟು ನಡಿಬೇಕು
ಎಷ್ಟು ಒಂದು ಎರಡು ಮೂರು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ವರೆಗೆ ಮ್ಯಾಲೆ ಹತ್ತಬೇಕು.
ಹ್ಮ್
ನಾವೆಲ್ಲ ಮಂಜು ನೋಡ್ಬೇಕಂದ್ರೆ. ನಾ ನಾನು ವಿವೇಕ ಅವನಿಗೆ ನಡೆಯೋಕ್ಕಾಗ್ತಾ ಇರಲಿಲ್ಲಲ್ಲ, ಎತ್ಕೊಂಡು ನಡ್ಸ್ಕೊಂಡು ಬರ್ತಾ ಇದ್ವಿ.
ಏನೇ ನಡೆಯಲ್ಲ, ಅಲ್ಲೇ ಐತಾನ ಅವ್ರ ಕೈ ಆಕಿ ಕೈ ಐತಾನ. ಇಲ್ಲಿ ಕಾರ್ ಪಾರ್ಕಿಂಗು, ಇಲ್ಲಿ ಅಪ್ಪು ಬರ್ಬೇಕು, ಹಿಂಗೆ ಮೇಲೆ ಹೋಗ್ಬೇಕಿನ್ನು.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಬೆಳ ಬೆಳಗ್ಗೆನೆ. ಒಳ್ಳೆ ಫುಲ್ ಮಂಜು ತುಂಬ್ಕೊಂಡಿರುತ್ತೆ.
ವಾವ್,
ವಾವ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಹ್ಮ್ ನಡಿ ನಡಿ ಹಂಗೆ ವಿಡಿಯೋ.
ಇಲ್ಲ ಡಾಕ್ಟರ್ಗೋ ಇದ್ರ ಒಳಗ್ ಹೋಗಿ ಏನ್ ಮಾಡ್ದ ವಿಡಿಯೋನ.
ಹೌದಾನ?
ಹಾ.
ಬ
ನಾವಂತೂ ಫುಲ್ ಹಿಂದೆನೆ, ನಾನು ವಿವೇಕ ಮಾತ್ರ
ಬರ್ರಿ ಬರ್ರಿ ಬೇಗ ಬೇಗ.
ಹಿಂದೆನೆ ಉಳ್ಕೊತಿದ್ವಿ. ಏನಾಗಿತ್ತಂದ್ರೆ ಒಂದು ಛತ್ರಿ ಅಲ್ಲೇ ಇಲ್ಲ, ಸ್ಟಾರ್ಟಿಂಗ್ ಕುತ್ಕೊಂಡಿದ್ವಲ್ಲ ಅಲ್ಲೇ ಬಿಟ್ಟು ಬಂದಿದ್ವಿ. ಹೋಗೋವರೆಗೂ ಅಲ್ಲೇ ಇತ್ತು ಪಾಪ, ಎತ್ತಿಟ್ಟಿದ್ರು.
ನೋಡಿ ಇನ್ನು ಅಲ್ಲಿವರೆಗೂ ಹೋಗ್ಬೇಕು ನಾವು ಮೇಲೆ.
ಸುಸ್ತು.
ನಡ್ಕೊಂಡ್ರ ಫುಲ್ ಸುಸ್ತಾಗ್ಬಿಡ್ತು.
ಇವಾಗ ಮೇನ್ ಎಂಟ್ರಿ ಬಂತು ಮೇಲೆ, ಗುಡ್ಡದ ಮೇಲೆ.
ಸುಸ್ತಲ್ಲ.
ಬೆಳಗ್ಗೆ ಬೇರೆ ಏನು ತಿನ್ನಲ್ಲದೆ ಹೋಗಿರ್ತೀವಿ, ಬಟ್ಟೆ ಹತ್ತಕ್ಕೆ ಆಗಲ್ಲ. ನಾವು ಹೋಗಿ ಟೈಮಲ್ಲಿ ಸಿಕ್ಕಾಪಟ್ಟೆ ಗಾಳಿ ಇತ್ತು, ಮಂಜು ಅಷ್ಟು ನೋಡಕ್ ಸಿಗ್ಲೇ ಇಲ್ಲ. ಎಲ್ಲ ಅಲ್ಲಿರೋರು ಹೇಳ್ತಾ ಇದ್ರು. ಕಾಲ್ ನೋವಂತೆ ನೋಡಿ.
ಏ
ವಾವ್, ನೋಡಿ ಎಷ್ಟು ಚೆನ್ನಾಗಿದೆ ಮೇಲಿಂದ ನೋಡಿದ್ರೆ ಕೆಳಗಡೆ ಊರೆಲ್ಲ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಹ್ಮ್ ಇಲ್ಲ ನೋಡ.
ಏ ಇನ್ನೊಂದು ಗೊತ್ತಾ, ನಾವು ಯಾವ್ದೋ ಬೇರೆ ಇದಕ್ ಬಂದ್ಬಿಟ್ಟು ಅನ್ನೋ ಥರ ಫೀಲ್ ಇತ್ತು, ಅಷ್ಟು ಚೆನ್ನಾಗಿತ್ತು ಅಲ್ಲಿ ಗೊತ್ತಾ.
ಹ್ಮ್ ಮತ್ತೆ ಇನ್ನೂ ಬೇಗ ಹೋದ್ರೆ, ಮಳೆ ಇಲ್ದಾಗ ಹೋದ್ರೆ ಇನ್ನೂ ಚೆನ್ನಾಗಿರುತ್ತಂತೆ ಅಲ್ಲೆಲ್ಲ. ನಾವು ಆಲ್ಮೋಸ್ಟ್ ಎಲ್ಲ ಗಾಳಿ ಸಿಕ್ಕಾಪಟ್ಟೆ, ಸಣ್ಣ ಮಳೆನೇ ಬೇರೆ ಬರ್ತಾ ಇತ್ತು.
ಏ ಆದ್ರೆ ನಾವು ಹೋದಾಗ ಅಷ್ಟು ಇದು ಇದ್ದಿಲ್ಲ.
ಹ್ಮ್
ಬಟ್ ಈ ಥರ ಇಲ್ಲಿ ಕಾಣ್ತೈತಲ್ಲ ಆ ಗುಡ್ಡ ಕಾಣೋದೇ ಇಲ್ಲ, ಫುಲ್ ಮೋಡ ಇರುತ್ತಂತೆ. ನೋಡಿದ್ರೆ ನಾವು
ನಾವು
ಹಾಯ್ ಮಾಡ್ರಿ ಎಲ್ಲಾರು.
ಬಂದಾಗ ಫುಲ್ ಖಾಲಿ ಖಾಲಿ ಆಗ್ಬಿಟ್ಟಿತ್ತು.
ಏಯ್
ನಾವು ಗೂಗಲಲ್ಲಿ ಚೆಕ್ ಮಾಡಿ ಹೋಗಿದ್ವಲ್ಲ.
ಹ್ಞೂ, ನಾವು ಗೂಗಲ್ ಚೆಕ್ ಮಾಡ್ಕೊಂಡು ಹೋಗಿದ್ವಿ, ನೋಡಿದ್ರೆ ಅದು ಇದ್ದಿಲ್ಲ ಅಲ್ಲಿ. ನೋಡಿ ಅಲ್ಲಿ ವಿವೇಕ ಬರ್ತಾ ಇದ್ದಾನೆ, ಬಂದ್ಬಿಟ್ಟು ಮತ್ತೆ ನೋಡ್ಬಿಟ್ಟು ವಾಪಸ್ ಓಡಾಕ್ತಾನೆ.
ಏ ಒತ್ತೆ ಒತ್ತೆ. ಏ
ಆಲ್ಮೋಸ್ಟ್ ಎಲ್ಲ ಕಪಲ್ಗಳೇ, ಲವರ್ಸೇ ಇದ್ದಿರಲ್ಲ ಜಾಸ್ತಿ.
ಬಾ.
ಲವರ್ಸು ಎಲ್ಲ ಫ್ಯಾಮಿಲಿ ಎಲ್ಲರೂ ಇದ್ರು.
ಸ್ಟಾರ್ಟ್ ಮಾಡ್ದೆ.
ಹೆಂಗಾರ ಬಾ.
ನಾನು ಅದು ಒಂದು ರೌಂಡ್ ಹೊಡಿತಾ ಇದ್ದೀವಿ ಫೋಟೋ ತೆಕ್ಕೋಣ ಅಂತ.
ಬಟ್ ಲೊಕೇಶನ್ ಮಾತ್ರ ಸಖತ್ತಾಗಿತ್ತು ಬಿಡು.
ನೀವು ಒಂದ್ಸಾರಿ ಹೋಗಿ ವಿಸಿಟ್ ಕೊಡಿ, ಚೆನ್ನಾಗಿರುತ್ತೆ. ಬೆಳಗ್ಗೆ ಆದ್ರೆ ಏನಂದ್ರೆ ಬೆಳಗ್ಗೆನೆ ಇರ್ಬೇಕು, ಒಂದು ಐದೂವರೆ ಆರು ಗಂಟೆಗೆ ಅಲ್ಲಿದ್ರೆ ನಮಗೆ ವ್ಯೂ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ.
ಇವಾಗ ಇನ್ನೊಂದ್ ಸ್ವಲ್ಪ ದೂರ ಹೋಗ್ರಿ.
ಫೋಟೋ ತೆಗಿತೆ
ಬಿದ್ದಿಯಲೇ
ಹಾ
ನೋಡಿ, ನಾವೆಲ್ಲ ಓಡ್ತಾ
ನಿಧಾನವು ಬಿದ್ಬಿಟ್ಟಿಯ ಮತ್ತೆ ನೀನು, ನಿಧಾನಕ್ಕೆ ಬಾ.
ಏ ನಿಧಾನ ನಿಧಾನ ನಿಧಾನ, ಇಲ್ಲೇ ಬಾ ಇಲ್ಲೇ ಬಾ ಇಲ್ಲೇ ಕೃಷ್ಯ ಇಲ್ಲೇ ಬರ್ರಿ.
ಎಕ್ಸೆಟ್ ಅಲ್ಲಿ ಓಡ್ತಾ ಇದ್ವಿ.
ಏ ಇಷ್ಟೊತ್ತಲ್ಲಿ ಬಂತಲ್ಲ.
ಈ ಕಡೆ ಮಾತ್ರ ಸಖತ್ತಿತ್ತು, ನಾವು ಬೇರೆ ಕಡೆ ಹೋಗಿದ್ವಿ.
ಆಮೇಲೆ ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಫುಲ್ಲು ಮೋಡ ಬಂತು.
ಫುಲ್ ಕವರ್ ಆಯ್ತು.
ಅವಾಗ ಒಳ್ಳೆ ಸಖತ್ತ ಬಂತು. ಈ ಸೈಡಲ್ಲಿ ಬ್ಯಾಕ್ ಸೈಡಲ್ಲಿ ಇನ್ನೊಂದು ಸೈಡ್ ಇದೆ ಜಾಗ, ಆ ಸೈಡಲ್ಲಿ ಹೋಗಿ ಅಲ್ಲಿನೂ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ನಾವು ವಿಡಿಯೋದಾಗ ನೋಡ್ತೀವಿ ನೋಡ, ಇದೇ ನೋಡದ ಅಲ್ಲಿ ನೋಡು.
ಅಲ್ಲಿ ಲೊಕೇಶನ್ ಆ ಟೈಮಲ್ಲಿ ಸಖತ್ತಾಗಿ ಬಂತು ನಮಗೂ ಮೋಡ ಅದೆಲ್ಲ.
ವಾವ್. ಹ್ಮ್ ವಿಡಿಯೋದಾಗ.
ನಿಂತ್ಕೊ, ವಿಡಿಯೋ ಏನಾತ? ಆ
ನೋಡಿ ಫ್ರೆಂಡ್ಸ್, ಅಲ್ಲಿ ಯಾವ ಥರ ಕಾಣ್ತಾ ಇದೆ, ಫುಲ್ ಮೋಡನ ಕಾಣ್ತಾ ಇದೆ ಆ ಸೈಡಲ್ಲಿ.
ಸರಿ, ಪ್ರಿಂಟ್ ಮಾಡಕತ್ತಿ ನೋಡ್ರ.
ಈ ಸೈಡಲ್ಲಿ ಇದ್ದಲ್ಲ, ಈ ಸೈಡಲ್ಲಿ ಮಾತ್ರ ಫುಲ್ ಒಂಥರ ಮೋಡ ಥರ ಇದೆ.
ಏ ಇಲ್ಲಿ ನೋಡ್ರಿ ಸಾಗರ, ಇಲ್ಲಿ ಬರ್ರಿ ಅಲ್ಲಿ.
ಹಾ, ಇದೇನ್ ಎಷ್ಟು ಗಾಳಿ.
ಅದ್ರ ಮಾಡಕತ್ತೀನಿ. ಲೇ ಬರ್ರಿ ಲೇ. ಹಾ
ಅಲ್ಲಿ ನೋಡಿ ಹೋಗಿ ಅಲ್ಲಿ ನಿಂತಾರೆ ಹುಡುಗರು.
ಅವ್ರ ಫೋಟೋ ತೆಗಿ ಅಂದರೆ ನೀನು ವಿಡಿಯೋ ಮಾಡ್ತಾ ಇದೀಯಾ? ಇಲ್ಲಿ ನಮ್ದೊಂದು ಫ್ಯಾಮ್ಲಿ ವಿಡಿಯೋದಲ್ಲೇ ಫೋಟೋ ಕ್ಲಿಕ್ ಮಾಡ್ತಾ ಇದೆ ಅನಿಸುತ್ತೆ ಮೋಸ್ಟ್ಲಿ.
ಫೋಟೋ ತೆಗಿಲಾ?
ನೋಡಿ, ನಾವು ಹೋಗಿ ತುದಿಗೆ ನಿಂತಿದ್ವಿ ನಮ್ಮ ಸಾಗರ ನಾವು.
ಎಲ್ಲ ಹೌದಾ? ಹಲೋ,
ನೋಡಿದ್ರೆ ಕೆಳಗೆ ನೋಡಿದ್ರೆ ಭಯ ಆಗುತ್ತೆ.
ಹಾಯ್ ಮಾಡ್ರಿ. ಇವ್ರಲ್ಲಿ ಹುಡ್ರ ಇನ್ನೊಂದೆಲ್ಲೈತೆ? ಇಲ್ಲೇ ಐತಾನೆ ಇದು?
ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು.
ನೋಡಿ, ದಸರಾ ರಜೆ ಬರುತ್ತೆ, ಮಕ್ಳಿಗೆ ಬೇಕಾದ್ರೆ ಕರ್ಕೊಂಡೋಗಿ ಬೆಳ ಬೆಳಗ್ಗೆ ಚೆನ್ನಾಗಿರುತ್ತೆ.
ಅಯ್ಯೋ ಅಯ್ಯೋ ಅಯ್ಯೋ. ಏಯ್, ನಾ ಇಲ್ಲಿ ಮಾಡಕತ್ತೀನಿ, ನಾ ಮಾಡ್ಕೊಂಡಲ್ಲ.
ನಾನಂತೂ ಬರೇ ಫೋಟೋ ತೆಗಿಯಕ್ಕೆ ಹೋಗೋದು, ವಿಡಿಯೋ ಮಾಡೋದು. ನೋಡಿ ಎಲ್ಲೋಗಿದ್ದಾರೆ ಸಾಗರ್ ವಿವೇಕ.
ಅಯ್ಯೋ,
ಚೆನ್ನಾಗಿ ಆಳ ಇತ್ತಲ್ಲೆಲ್ಲ, ಅಷ್ಟು ಸಖತ್ತಾಗಿತ್ತು.
ಎಷ್ಟು ಚೆನ್ನಾಗೈತೆ.
ನಾವು ಫಸ್ಟ್ ಟೈಮ್ ಹೋಗಿದ್ವಲ್ಲ, ತುಂಬ ಇಷ್ಟ ಆಯಿತು. ಏನಂದರೆ ಸ್ವಲ್ಪ ಗಾಳಿ ಮಂಜು ಜಾಸ್ತಿ ಇತ್ತು, ಚಳಿ. ಇನ್ನೊಂದು ಸಾರಿ ಹೋದರೆ ಏನಾರ ಜರ್ಕಿನ್ ತೊಗೊಂಡು ಹೋಗ್ಬೇಕು. ಸಾಕಾಗ್ಬಿಟ್ಟು ಚಳಿಗೆ ಇಲ್ಲಿ ತಿನ್ನೋಣ ಏನಾದರೂ ಅಂದರೆ ತುಂಬ ಕಾಸ್ಟ್ಲಿ ಆಯಿತು.
ಎಷ್ಟ್
ಏ ಕಾಸ್ಟ್ಲಿ ಟೀ, ಕಾಸ್ಟ್ಲಿ ಟೀ.
ನಾವಂತೂ ಬರೇ ಚಹಾ ಕುಡಿಯೋದಾಯ್ತು.
ಮೂವತ್ತು ರೂಪಾಯಿ ಒಂದು.
ಮೂವತ್ತು ರೂಪಾಯಿ. ಹಾ ಕೊಡ ಗ್ಲಾಸ್, ಖಾಲಿ ಗ್ಲಾಸ್.
ಇನ್ನೊಂದು
ಸುಮ್ ಸ್ವಲ್ಪ ಹೊಟ್ಟೆಗೆ ಹಾಕೊಂಡು ಹೋಗಮ್ ನಡ್ರಿ ಕೆಳಗ್.
ಆಯ್ತಾಗತ್ತ.
ಸರಿ ಅಕ್ಕ.
Thank you.
ಸರಿ.
ನಾನು ಕೊಡಪ್ಪ.
ಹಾ, ತಡಿ, ನಾಲ್ಕು ಬಂದು.
ಯಾಕೆ?
ಎಮ್ಮಿ ಚಾ.
ಹಾ.
ಇಲ್ಲೊಂದು ಪ್ಲೇಸ್ ಮೇಲೆ ನಿಂತ್ಕೊಂಡು ನೋಡೋಕ್ಕೆ ಒಂದು ಇದನ್ನ ಕಟ್ಟಿದ್ರು ಅಲ್ಲಿ.
ವ್ಯೂ ಪಾಯಿಂಟ್ ಅಂತಾರೆ ಇದು. ಅಲ್ಲಿನೂ ಚೆನ್ನಾಗಿರುತ್ತೆ. ಅಲ್ಲಿಂದ ನೋಡಿದ್ರೆ ಫುಲ್ ಕೆಳಗಿರೋ ಊರೆಲ್ಲ ಕಾಣುತ್ತೆ, ಅಷ್ಟು ಚೆನ್ನಾಗಿರುತ್ತೆ.
ಏ ಮಂಕಿ, ಏನೋ ಅಂತಿದ್ಯಾ ಅಲ್ಲಿ?
ಹ್ಮ್ ಅಲ್ಲ.
ಏ ಬೀಳಲ್ ಬಾ, ಅವ್ನ್ ಬೀಳ್ತೀನಿ ಅಂತ ಎದುರ್ಲತ್ತಾನ.
ಇಲ್ಲಿ ಎಷ್ಟು
ಎದ್ರಕತ್ತಾನೆ ಬರಕ್ಕೆ ಅವನು ಅಮೋಘ.
ಇವಾಗ ನೀರಿಲ್ಲ.
ನೀರಿಲ್ಲ. ನಾ ವಿಡಿಯೋದಾಗ ಮಾಡೀನಿ ಬಂದೈತ್ ಬಾ.
ಇಲ್ಲೊಂದೇನೋ ಹಳ್ಳ ಇದೆ, ಆವಾಗಿನ ಕಾಲ ನೀರು ಇರ್ತಿತ್ತಂತೆ.
ಹಾ
ಇವಾಗಿಲ್ಲ.
ನೀನ್ ಕಾಣಿ ಆಗೈ.
ಹೂನಪ್ಪ, ನೀರ್ ಖಾಲಿ ಆಗೈತಿ.
ಒಂದ್ ಛತ್ರಿ ನೋಡು.
ಆಯ್ತು.
ಹೋಯ್ತು.
ನಮಗೆ ನಡಿಯೋಕ್ಕಾಗಲ್ಲ, ಈ ಹುಡುಗರ್ನ ಬೇರೆ
ಏ ಇಲ್ಲ,
ಹೊಸ ಛತ್ರಿ ಮಾಡ್ತಿಕ್ ಮಾಡ್ತೇವೋ ಎಲ್ಲಾರು ಕೇಳ್ತಾರ.
ಎತ್ಕೊಂಡು ಹೋಗ್ಬೇಕು. ಮಳೆ ಬೇರೆ ಸಣ್ಣ ಬರ್ತಾ ಇತ್ತು.
ನೋಡ್ಬಿಡ ನಾವ್ ಎಷ್ಟು ದೊಡ್ಡದ.
ಒಂದು ಛತ್ರಿ ಇತ್ತು, ಒಂದು ಅಲ್ಲೇ ಬಿಟ್ಟು ಬಂದ್ವಿ ಅಂತ ಹೇಳಿದ್ನಲ್ವ, ಅದಕ್ಕೆ ಒಂದು ಛತ್ರಿ ನೋಡಿ ಎಲ್ಲರೂ ಕೇಳ್ತಾ ಇದ್ರು.
ಗೋವಿಂದ.
ಅದಕ್ಕೆ ಯಾರಿಗೂ ಬೇಡ ಅಂತ ಎತ್ತಿ ಇಡ್ತಾ ಮಡಚಿಡ್ತಾ ಇದ್ರು. ಇಲ್ಲಿಂದ ನೋಡಿದ್ರೆ ತಲೆನೇ ತಿರುಗುತ್ತೆ.
ಯಪ್ಪ, ಇಲ್ಲಿಂದ ನೋಡಿದ್ರೆ ಫುಲ್ ಭಯನೇ,
ಇದೆಲ್ಲ ಬಿದ್ರೆ ಯಾರು ನೋಡ್ತಾರ? ಅಲ್ಲ
ಹಾ ಫೋನ್ ಹೊಂಟೈತ್ ನೋಡು.
ಯಾರು ನೋಡಲ್ಲ.
ಯಾರು
ಒಟ್ನಲ್ಲಿ ಅಲ್ಲೆಲ್ಲ ಏನೇನೋ ನೋಡ್ಕೊಂಡು ಬಂದ್ವಿ, ಹೆಸ್ರು ಗೊತ್ತಿಲ್ಲ. ಚೆನ್ನಾಗಿ ಎಲ್ಲ ವ್ಯೂ ಕಾಣುತ್ತೆ ಅಂತ ತುದಿಗೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ವಿ ನಾವು.
ಬಿದ್ರಲ್ಲ ಆ ಕಡೆಗೆ, ನಾನು ಬೇರೆ ಅಲ್ಲೇ ತುದಿ ನಿಂತೀನಿ. ಎಲ್ಲರೂ ಇವ್ರು ಬೇಡ ಬೇಡ ಆ ಕಡೆಗೆ ಹೋಗ್ಬೇಡ ಅನ್ನಕತ್ತಿದ್ರು. ಅಲ್ಲಿ ನೋಡಿ ಯಾವ ಥರ ಇದೆ ಬಿದ್ರೆ
ಏನಾಗಲ್ತ?
ನನಗೇನಾತ?
ಹಳ್ಳ.
ಏನಾಗತ್ತ?
ಯಪ್ಪ, ಬಿದ್ರಲ್ಲ. ಅಲ್ಲಿ ಇದನ್ನ ಯಾಕೆ ಹಿಂಗ್ ಓಪನ್ ಇಟ್ರ? ಸಾಯರ್ ಬಂದ್ ಸತ್ತೋಗ್ಬೋದು ನೋಡು.
ಹ್ಞೂ
ಸಾಯ್ಬೇಕ ಹಂಗ ಸಾಯ್ತಾರ, ಹಿಂಗ ಸಾಯ್ತಾರ.
ಹಾ.
ಇವಾಗ ನೋಡಿ, ಇದು ಲಾಸ್ಟ್ ಎಂಡಿಂಗಲ್ಲಿ ಬಂದಿದ್ವಿ ನಾವು. ಇದನ್ನು ಮುಗಿಸ್ಕೊಂಡ್ಬಿಟ್ಟು ಆದಿಯೋಗಿಗೆ ಹೋಗೋಣ ಅಂತ ಪ್ಲ್ಯಾನ್ ಇದೆ. ಹುಡುಗರಂತೂ ಹೊಟ್ಟೆ ಹೊಸ ಅಂತ ಇದ್ರು ನೋಡಿ, ಆದಿಯೋಗಿಗೆ ಬಂದ್ವಿ ಇವಾಗ.
ಫ್ರೆಂಡ್ಸ್, ಕಾರ್ ಪಾರ್ಕಿಂಗ್ ಅಲ್ಲಿ ಕಾರ್ ಮಾಡ್ಕಿ ಕಾರ್ ಪಾರ್ಕ್ ಮಾಡ್ಕೊಂಬಿಟ್ಟು car park car park park car car park ನೋಡಿ, ಇವಾಗ ನಡ್ಕೊಂಡ್ ಬರ್ತಾ ಇದೀವಿ. ಇವಾಗ ನಾವು adhiyogi ಹತ್ರ ಹೋಗ್ಬೇಕು ಇವಾಗ. ಓ ಓ ಓ ಓ ಓ ಓ
ನೋಡಿ, ಸ್ವಲ್ಪ ಅಲ್ಲಿ ಬಿಸಿಲಿತ್ತು, ಛತ್ರಿ ಹಿಡ್ಕೊಂಡು ಬರ್ತಾ ಇದ್ವಿ. ಇಲ್ಲಿನೂ ಜಾಸ್ತಿ ಹೊತ್ತು ಇರಲಿಲ್ಲ, ಬೇಗ ನೋಡ್ಕೊಂಡ್ಬಿಟ್ಟು ಹೋಗ್ಬಿಟ್ವಿ.
ಆ ಅದ ದೂರ ನಿಂತ್ಕೋಬೇಕು ದೇವಸ್ಥಾನಕ್ಕೆ. ಚಪ್ಪ ಚಪ್ಪಲ್ ಹಾಕ್ಯಂಡ್.
ಚಪ್ಪಲಿ ಹಾಕೊಂಡು ಬಂದ್ವಿ ಅಂತ ಹೇಳ್ತಾ ಇದ್ರು ನೋಡಿ. ಜನ ಇರಲಿಲ್ಲ, ನಾವು ಸ್ವಲ್ಪ ಒಂದು ಮಧ್ಯಾಹ್ನ ಟೈಮ್ ಆಗಿತ್ತು, ಒಂದು ಹನ್ನೆರಡು ಗಂಟೆ ಆಗಿತ್ತಲ್ಲ.
ಆ ಹ್ಮ್ ಒಳಗೆ ಏನಾಯ್ತು?
ಏ ಇಲ್ಲಿ ನೈಟ್ ಇರ್ತಾರೋ, ನೈಟ್ ಪ್ರೋಗ್ರಾಮ್ ಚೆನ್ನಾಗಿರುತ್ತೆ, ಎವ್ರಿ ಡೇ ಇರುತ್ತೆ ಲೈಟಿಂಗ್ಸ್ ಆ ಥರ ಎಲ್ಲ.
ನಾವು ಅವತ್ತು ಹೋಗಿಲ್ಲ, ಜನ ಸಿಕ್ಕಾಟ ಇದ್ರಂತ.
ಮೇನ್ ನೈಟ್ ಬರ್ಬೇಕಿಲ್ಲಿ.
ಆ
ನಾವು ಇದಕ್ಕಿಡ್ದು ಎರಡು ಸಾರಿ ಆಯ್ತು. ನಾವು ನೈಟ್ ಫುಲ್ ಪ್ರೋಗ್ರಾಮ್ ಮುಗಿಸ್ಕೊಂಡು ಹೋಗಿದ್ವಿ. ಇದನ್ನ ಡೇ ಟೈಮಲ್ಲಿ ಬಂದ್ವಿ. ಹಿಂಗೆ ಇಲ್ಲಿ Nandi hills ಗೆ ಹೋಗಿದ್ವಲ್ಲ.
ಶಿವ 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 ಶಂಕರ ಹರ ಹರ. ಏನ?
ಇದು ಒಳ್ಳೆ ಕಾಡಲ್ಲಿದೆ ಫ್ರೆಂಡ್ಸ್, ಚೆನ್ನಾಗಿದೆ, ಒಂಥರ ವ್ಯೂಸ್ನು ಚೆನ್ನಾಗಿದೆ, ದೇವಸ್ಥಾನಕ್ಕೆ ಹೋಗಿ ಬಂದಂಗೆ ಇರುತ್ತೆ.
ಕ್ರಿಯೇಟಿವಿಟಿ ಚೆನ್ನಾಗಿ ಮಾಡಿದ್ದಾರೆ. ನೈಟ್ ನೋಡಬೇಕು, ಹಿಸ್ಟ್ರಿನೇ ತೋರಿಸುತ್ತೆ ಚೆನ್ನಾಗಿ, ಒಂಥರ ಮೈ ಜುಮ್ ಅನ್ನುತ್ತೆ, ಅಷ್ಟು ಚೆನ್ನಾಗಿದೆ.
ಹ್ಮ್.
ಹ್ಮ್ ಮತ್ತೆ ಏ ಅವತ್ ನಾವ್ ತಕ್ಕಂದಿದ್ ರಾತ್ರಿಯ ಜನ ಅಂದ್ರ ಜನ.
ಶಿವ ಏನೇನು ಮಾಡ್ದ ಎಲ್ಲ
ಏ ಇನ್ನ ಹತ್ರ ಹೋಗ ಬರ ನೋಡೇ ಬಿಟ್ಟನಂತ.
ನೋಡಿ ಬಂದ್ವಿ. ಫುಲ್ ಹತ್ರ ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ,
ಹಾ, ಕೈ ಮುಗಿ.
ಅವ್ರದ್ದೊಂದು ಕಲೆ ಎಷ್ಟು ಚೆನ್ನಾಗಿದೆ, ತಲೆ ಓಡಿಸ್ಬಿಟ್ಟು ಕಟ್ಟಿದ್ದಾರೆ.
ಕೈ ಮುಗಿತಾ ಇದ್ವಿ <laughs> ಫೋಟೋ ಪೋಸ್ ಕಟ್ಕೊಂಡ್ಬಿಟ್ಟು. ಫ್ರೆಂಡ್ಸ್ ನೋಡಿ, ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಯಾಕಂದರೆ ಒಂದೇ ದಿನದಾಗ ಮೈಸೂರೆಲ್ಲ ಹೋಗಿದ್ದೀವಿ. ಆ ವಿಡಿಯೋ ಬೇಕಂದರೆ ನಮ್ಮ ರಿಸೆಪ್ಷನ್ ಬಾಕ್ಸಲ್ಲಿದೆ, ಹೋಗಿ ನೋಡಿ, ಒಂದು ಸಾರಿ ವಾಚ್ ಮಾಡಿ. ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಿಮಗೆ ಒಳ್ಳೊಳ್ಳೆ ವಿಡಿಯೋಗಳು ಬರುತ್ತೆ next. Thank you friends, next ವಿಡಿಯೋದಲ್ಲಿ ಸಿಗೋಣ.